ಬೆಳೆಸರ್ಗೆ ಉಳಿಸರ್ಗೆ ಸ್ವಲ್ಪ ಹೆಲ್ಪ್ ಮಾಡಿ.
ನಿಮ್ಮವ್ವ ಏನು ಹೇಳಿದ್ಯಾ?
ನಾವು ವರ್ಷವಿಡೀ
2.20 ಆಗತ್ತೆ ಸಣ್ಣ.
2.20.
2.20.
ನಾವು ಸಾಕರಣ.
ಹಾಂ, ಆ ಕಡೆ
ಅವು 1.90.
1.90.
ಹಾಂ, ಒಂಟಿ.
ಇದು ಒಂಟಿನ ಇದು? ಇದಕ್ಕೆಷ್ಟು?
ಅದು 1,20,000.
ನಮ್ ಗೌಡ್ರ ಕೈಲಿ ಅದೇನ್ ಗೌಡ್ರು ಹೇಳ್ತಾರ ಅದಕ್ಕೆ.
1.20.
ಹಾಂ,
ಆ ಕಡೆ
ಅದು ಒಂಟಿ.
ಒಂಟಿನ ಅದು?
ಹಾಂ, ಒಂಟಿ ಒಂಟಿ ಎರಡು.
ಏನೇನು ಹೇಳಿದ್ರ?
ಅದು 60 ಆಗೋದು ಈ ಕಡೆದು, ಆ ಕಡೆದು ಆ ಕಡೆದು.
ಇದು 60, ಆ ಕಡೆದು 60, ಇದು
ಇದು 70, 80.
80. ಅಲ್ಲ ಯಾವೂರು?
ಒಂದ್ ವರ್ಷ ಸಾಕಿ ಒಂದ್ ಸೋಕಿ ಮಾಡ್ಬೇಕನ್ನೋ ಆಸೆ ಅಷ್ಟೇ, ಇನ್ನೇನಿಲ್ಲ ನಮ್ದು.
ನಾವಲ್ಲಿ ದೇವಿ ಸಿದ್ಧೇಂದ್ರ ದೊಡ್ಡಿ ಅಂತ ಮಂಚಮಲ ಡ್ಯಾಮು ಅಲ್ಲಿ ಪಾಪ ದೇವಿ ಸಿದ್ಧೇಂದ್ರ ದೊಡ್ಡಿ.
ಹಾಂ ಹಾಂ, ದೇವಿ ಸಿದ್ದಯ್ಯನ ದೊಡ್ಡಿ.
ಹ್ಞೂ, ಶಿವಣ್ಣ, ಪೂಜೆ ಶಿವಣ್ಣ,
ನಿಮ್ಮ ಹೆಸರು? ಶಿವಣ್ಣರು. ಹಾಂ ಹಾಂ,
ಯಾವ ಚಾನಲ್ ಸರ್ ನಿಮ್ದು?
ಕರುನಾಡ ಕ್ರಿಯೇಷನ್.
ಕರುನಾಡ ಕ್ರಿಯೇಷನ್.
ಕರುಣಾರ ಕೇಶ.
ಹಾಂ ಹಾಂ, ಈ ಕಡೆ ನಿಮ್ಮವ?
ಹಾಂ, ಹೌದು, ಸ್ಕೂಲ್ ನಮ್ಮ ಸರ್.
ಇವಕ್ಕೇನು ಹೇಳಿದ್ರ?
ಅದು 50 ಆಗತ್ತೆ ಇದು.
50.
ಹಾಂ, ಅದು 40 ಆ ಕಡೆದು.
ಇದು 50, ಅದು 40. ಅಲ್ಲೋ
ಅಲ್ಲೂ ಆ ಕಡೆ ಮಳೆ.
ಕಡೆ. ಯಾವೂರಣ್ಣ?
ನಮ್ದು ರಾಣೆಬೆನ್ನೂರು.
ರಾಣಿಬೆನ್ನೂರು. ತಗೊಂಡ್ರಾ?
ಹಾಂ, ತಗೊಂಡು.
ನಾನಾಗ ಬಂದವ್ರಿ.
ಹಾಂ ಹಾಂ,
ಅಲ್ಲಿ ನೋಡು, ಅಲ್ಲಿ ಈ ಕಡೆಗೆ ನೋಡು.
ಇವು ನಮಗೆ ಆಗ್ಯಾವ್ರಿ.
ಆಗವ?
ನಮಗೆ ಆಗ್ಯಾವ 1.40 40.
ಎಷ್ಟಕ್ಕೆ? 1.40ಕ್ಕೆ ಆಗವೆ. ಹಾಂ ಹಾಂ, ಯಾವಾಗ ಬನ್ನಿರಿ?
ನಾವೆಲ್ಲ ಮುಂಜಾನೆ ಬೆಳಿಗ್ಗೆ
ಬೆಳಗ್ಗೆ ಬಂದ್ರಿ. ಹಾಂ ಹಾಂ, ನಿನ್ನೆ ಬಂದ್ರಿ.
ನಾವು ನಿನ್ನೆ ಬಂದಿದ್ವಿ.
ನಿಮ್ಮ ಅಣ್ಣ
ಹಾಂ.
ರಂಗ್ ಐತದು. ಹಾಂ ಅಣ್ಣ, ನಿಮ್ಮವ್ವ ಅದೇನು ಹೇಳಿದ್ರು ಅವರಿಗೆ?
ಹೌದಣ್ಣ. ಓಕೆ, 40,000.
60, 40,000.
40.
ಇವಕ್ಕೆ 1.75.
1.75.
ಆ ಕಡೆ ನಿಮ್ಮವ?
ಹಾಂ, 85.
ಅವಕ್ಕೇನು ಹೇಳಿದ್ರ? 85. ಅವು 1.35.
1.35.
ಆ ಕಡೆ
ಕಡೆ 2.35.
2.35. ಯಾವೂರು?
ನಮ್ಮ ನೆಲಮಂಗಲ ಪಕ್ಕ ಚಿಕ್ಕುರೇಪಳ್ಳಿ ಅಂತ.
ನೆಲಮಂಗಲದ ಹತ್ರ ಚಿಕ್ಕವೀರಯ್ಯನ ಪಾಳ್ಯ.
ಚಿಕ್ಕುರೇಪಳ್ಳಿ ಅಂತ.
ನಿಮ್ಮ ಹೆಸರು?
ನಾರಾಯಣ್ ಅಂತ.
ನಾರಾಯಣ್. ಯಾವಾಗಲೂ ಮನೆ ಮುಂದೆ hallikar ಇರ್ತವೆ.
ಇರ್ತಾರೆ ಇರ್ತಾರೆ ಇರ್ತಾರೆ.
ಹಾಂ ಹಾಂ, ಸಾಕಿರೋದು ವ್ಯಾಪಾರನ?
ಹಾಂ, ಸಾಕಿರೋದು.
ಸಾಕಿರೋದು.
ಹೌದು,
ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ಎಲ್ಲ ಜಾತ್ರೆಗೆ ಹೋಗ್ತೀವಿ ಸ್ವಾಮಿ.
ಎಲ್ಲ ಜಾತ್ರೆಗೆ ಹೋಗ್ತೀರಾ? ಹಾಂ ಹಾಂ, ಫೋನ್ ನಂಬರ್ ಹೇಳಿ. ಹಾಂ ಹಾಂ,
9916284239.
ಬರೀ ನಿಮ್ಮವೇನಾ ಅಲ್ವಾ? ನಿಮ್ಮವ್ಯಾವು?
ಅಣ್ಣ, ಅದೆಲ್ಲ ಬಂದವ್ರಣ್ಣ. ನಮ್ಮವೇ ಅಣ್ಣ.
ರೇಟು ಎಷ್ಟು ದುಡ್ಡು? 1.5 ಲಕ್ಷ.
ಒಂದೂವರೆ.
1.5 ಲಕ್ಷ. ಯಾವೂರು ನಿಮ್ಮದು?
ನಮ್ಮ ತುಬಿಂಕೆರೆ.
ತೋಬಿನಕೆರೆ.
ಅಲ್ಲೇ ಅಣ್ಣ ಬಂದವ್ರೆ.
ಹಾಯ್ ಹಾಂ ದಾ ಹಾಯ್ ಹಾಂ.
பணம் கொடுத்து வாங்குற மாதிரி தான் வாங்கலாம். கவாலி பழக்காரி இப்போ நம்மளுக்கு கொம்பு உடைச்ச கண்ணில் இருக்குதுல்ல, 75,000 80,000 அந்த கண்டிஷன் நம்ம
ಮಾತಾಡೋಣ ಸರ್.
அந்த கண்டிஷன் வாங்குற மாதிரி தான் அங்கே வரலாம். காலை இருக்குது, அழகழகான கன்று
ಅಣ್ಣ ಯಾರ್ದಣ್ಣ ಓರಿ?
ನಮ್ದಣ.
ನಮ್ದೇಣ.
ಏನು ಹೇಳಿದ್ರ?
ಅದು 95.
95,000. ಅಲ್ಲೋ?
ಅಲ್ಲೂ ಎರಡಲ್ಲು.
ಎರಡಲ್ಲಾಗೈತೆ. ಹಸುಗಳಿಗೆ ಬಿಟ್ಟಿದ್ರಾ?
ಹಾಂ, ಬಿಟ್ಟಿದ್ದೀವಿ ಸರ್.
ಒಂದು ಹಸುಗೆ ಏನು ರೇಟ್ ಮಾಡಿದ್ರ?
500 ರೂಪಾಯಿ.
500 ರೂಪಾಯಿ. ಸುಮಾರು ಎಷ್ಟು ಹಸು ಬಿಟ್ಟಿದ್ರ?
ಆಲೆ ಬೇಜಾನ್ ಸ್ಕೂಲಿಗೆ ಬಿಟ್ಟಿದ್ದೀವಿ ಸರ್.
ಹಾಂ, ಯಾವೂರು?
ಅಲ್ಲಿ ತ್ಯಾಮುಳ್ಳ ಕೋಡಿ ಹೇಳಿ.
ಕೋಡಿಹಳ್ಳಿ.
ಹಾಂ
ಇದು ನಿಮ್ದೇನಾ?
ಹಾಂ.
ಇದಕ್ಕೇನು ಹೇಳಿದ್ರ?
ಅದಕ್ಕೆ 85.
85. ಅಕ್ಕರಿಗೆ?
ಆ ಕರಿಗೆ 75.
75.
ಅವು ಒಂದು 2.10.
2.10.
ಹಾಂ,
ಆ ಕಡೆ ನಿಮ್ಮವೇನಾ?
ನಮ್ಮವಲ್ಲ, ಆ ಕಡೆ ಇಲ್ಲವು.
ಹಾಂ, ಅವು ನಿಮ್ಮವ ಕರುಗಳು?
ಹಾಂ ಹಾಂ, ಅವು 1.80, 1.60.
ಅವಕ್ಕೇನು ಹೇಳಿದ್ರ? ಅವು ಬಿಳೆವು? 1.60. ಆ ಕಡೆ ಒಂಟಿ?
ಒಂಟಿ ಒಂದು
ಒಂದು.
28.
ಅದು ನಿಮ್ದೇನಾ?
ಹೌದು ಸರ್.
28,000.
ಹಾಂ.
ಯಾವ್ದು ಸರ್ ಇದು?
YouTube channel.
ಸಣ್ಣ
ಇದು ನಿಮ್ಮವ ಏನು ಹೇಳಿದ್ರ?
ಹಾ, ನಮ್ಮವಣ. ಓಕ 1.20.
ಹಾಂ, 1.20.
ಹಾ ಹಾ, ಅಲ್ಲ 6 ತಿಂಗಳು.
ಏನು ಒಂದು ವರ್ಷದವ? 6 ತಿಂಗಳಾಗ್ಯವ.
ಹಾ,
ಏನು ಹೇಳಿದ್ರ?
ಅದ 2 ಲಕ್ಷ ಹೇಳ್ತೀವಿ.
2 ಲಕ್ಷ. ಇದು
ಅದು 2.5,
2.5. ಆ ಕಡೆದು 8 ಲಕ್ಷ.
ಅದು 8. ಹಾ,
ಅಲ್ಲೋ
ಅದು 6 4 2.
ನಾಲ್ಕಲ್ಲು. ಇದು ಎರಡಲ್ಲು. ಹೋರಿ ಬಿಟ್ಟಿದ್ರ ಹಸ್ಗಳಿಗೆ?
ಹಾ,
ಎಷ್ಟು ಹಸಿಗೆ ಬಿಟ್ಟಿದ್ರ?
ಒಂದು 10 ಹಸಿ ಬಿಟ್ಟವೆ.
10 ಹಸಿಗೆ ಬಿಟ್ಟಿದ್ರ.
ಹಾ,
ಒಂದು ಹಸಿಗೆ ಏನು ರೇಟ್ ಮಾಡ್ತೀರಾ?
600 ರೂಪಾಯಿ.
600 ರೂಪಾಯಿ. ಆ ಕಡೆದು ಬಿಟ್ಟಿದ್ರಾ?
ಹಾ,
ಅದಕ್ಕೆ ಏನು ರೇಟ್ ಮಾಡಿದ್ರ ಒಂದು ಹಸಿಗೆ?
ಅದು ಅಷ್ಟೇ.
ಅದು 600.
ಹ್ಞೂ,
ಏನೊಂದು 2 ವರ್ಷದ ಅದು?
2 ವರ್ಷಕ್ಕೆ ಬರ್ತದ.
ಹಾಂ, ನಾನೇ ಆಗೈತೆ.
ಅದೇ ಶಾನೆ ವಯಸ್ಸಾಗಿದೆ.
ಇದು
ಇದು 3 ವರ್ಷ, 2.5 ವರ್ಷ.
2.5 ವರ್ಷ. ಯಾವೂರು?
ಹಿರೇಪಳ್ಳ,
ಈರಯ್ಯನ ಪಾಳ್ಯ. ಯಾವ ತಾಲೂಕು?
ಮಾಗಡಿ ತಾಲೂಕು, ವೆಂಕಟಾಚಲಯ.
ಮಾಗಡಿ ತಾಲೂಕು. ನಿಮ್ಮ ಹೆಸರು? ವೆಂಕಟಾಚಲಯ್ಯ. ಆ ಕಡೆ ನಿಮ್ಮವೇನಾ?
ಅಲ್ಲ ಅಲ್ಲ ಅಲ್ಲ, ಅವ್ರು ಹೋಗಿ ಅಲ್ಲಿ ಇದು ಆಯಕ್ ಬರ್ತದೆ, ಹಿಂಗೆ ಬನ್ನಿ, ಇಲ್ಲ ಹಿಂಗೆ ಬನ್ನಿ.
ಹಾಂ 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 ಹಾಂ.
ಏಯ್ ಆಯ್ತು.
ಅಣ್ಣ ನಿಮ್ಮವನಣ್ಣ ಏನು ಹೇಳಿದ್ರ? ಎರಡು ಎರಡು ಕಾಲು. 7 ತಿಂಗಳು ಕರೋನಾ. ಇವಕ್ಕೆ 1.25.
ಬಿದ್ದೋರಿ ಹಿಡೀರಿ ಚೆನ್ನಾಗಿ.
ಬೀಚರ್ ಹಿಡೀರಿ, ನಮ್ ತರ ಹಿಡೀರಿ.
ಹಾಂ,
ಫೇಮಸ್ ಅದು ತಮಿಳ್ನಾಡಿಂದ ಬಂದಿದೆ.
ಫೇಮಸ್ ವಾರಿ ತಮಿಳ್ನಾಡಿಂದ ಬಂದೈತೆ.
ಹಾಂ ಹಾಂ.
KA42 Max.
ಯಾವೂರದು?
ಇದು ನಮ್ದು ಮಾಗಡಿ, ಇದು ನೆಲಮಂಗಲ ಆಚೆ, ಬೆಂಗಳೂರು ನಾರ್ತ್.
ಬೆಂಗಳೂರು ಹೆಸರುಘಟ್ಟ. ಏನಮ್ಮ ನಿನ್ನ ಹೆಸರು? ತರುಣ್. ಹಾಂ ಹಾಂ.
ಇದು ಯೂಟ್ಯೂಬ್ ಅಲ್ಲಿ ಮ್ಯಾಕ್ಸ್ ಅಂತ ಹೊಡೀರಿ, ಬರ್ತೈತೆ. KA 42 Max ಅಂತ 8 ಚಿನ್ನ ಗೆದ್ದೈತಿ ಇದು ರಾಮನಗರ ಜಿಲ್ಲೆಯಲ್ಲಿ.
ರಾಮನಗರಕ್ಕೆ ಓರಿ ಇದು.
ಹಾಂ ಹಾಂ.
ಈಗ ಇನ್ನೂ ಡಿಸೈನ್ ಮಾಡಿಲ್ಲ, ಮೈ ತೊಳಿಬೇಕು.
8 ಚಿನ್ನ ಗೆದ್ದೈತಾ ಇದು? ಹಾಂ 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 ಹಾಂ.
ಚಿನ್ನದ ಪದಕ.
ನೋಡಿ ಇಲ್ಲ ಐತೆ ನೋಡಿ.
KA 42 Max ಅಂತ ಹೆಸರು.
KA 42 ಮ್ಯಾಕ್ಸಾ?
ವರ್ತೂರ್ ಸಂತೋಷ ಎಲ್ಲ ಮಾತಾಡೋದು ಇದ್ರ ಬಗ್ಗೆ.
ಹಾಂ ಹಾಂ.
ಇಲ್ಲ ಐತೆ ನೋಡಿ.
ಹಾಂ
ನೋಡಿ ಇದೆ.
ಇದು
ಹಾಂ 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 ಹಾಂ.
ಇದೇನೆ.
ಇದೆ ನೋಡಿ, KA 42 Max ಅಂತ ರಾಮನಗರಕ್ಕೆ.
ಸರಿ. ಹಾಂ ಹಾಂ, ನೋಡ್ತೀನಿ ಬಿಡಿ.
8 ಲಕ್ಷ.
8 ಲಕ್ಷನಾ?
ಹಾಂ,
ಹಾಂ ಹಾಂ
ಒಂದು ಯೂಟ್ಯೂಬ್ ಚಾನಲ್ ಬಿಟ್ಬಿಡಿ ಇದಕ್ಕೆ.
ಹಾಂ ಹಾಂ. ಯಾರು ಬಂದರೆ ಬರ್ತೀರಾ?
ಹಾಂ
ಏನು ಹೇಳಿ, 8 ಲಕ್ಷ ಹೇಳಿದ್ರ?
ಹಾಂ, 8.
ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಹಾಂ
ಲಾಸ್ಟು ಎಷ್ಟು?
ಹಾಂ, KA 42 Max ಅಂತ ಯಾರಾದರೂ ಇದ್ರೆ ಅಡ್ವರ್ಟೈಸ್ ಮಾಡಿ.
ಹಾಂ ಹಾಂ ಹಾಂ.
8 ಲಕ್ಷ.
ನಿಮ್ಮ ಹೆಸರು?
ಗಿರೀಶ್ ಅಂತ ಹೇಳಿ.
ಗಿರೀಶ್. 8 ಲಕ್ಷ ಹೇಳ್ತಾರೆ ನೋಡಿ. 8 ಚಿನ್ನ ಗೆದ್ದೈತಂತೆ,
ಚಿನ್ನದ ಪದಕ.
ಚಿನ್ನದ ಪದಕ.